Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು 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 ಅಷ್ಟೊಂದೇನಿಲ್ಲ. Morning routine ನಾನು ಹೆಂಗೆ ಮಾಡ್ತೀನಿ ಇದು ಬೆಳಗ್ಗೆ ಹೊತ್ತು, ಆಮೇಲೆ ಈ ಭಾನುವಾರ ಟೈಮ್, ಇವತ್ತು ಭಾನುವಾರ ಬೇರೆ, ಅದಕ್ಕೆ ನಾನು ಏನೇನು ಮಾಡ್ತೀನಿ ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರು ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಈಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋದ. ಛತ್ರಿ ಫಸ್ಟು ಇಕ್ಕೊಳ್ಳೋದ ಬನ್ನಿ. ಇವತ್ತು ಏನಪ್ಪ ಬ್ರದ್ ಸಿಸ್ಟರ್ಸ್ ಡೇ ಮತ್ತು ಫ್ರೆಂಡ್ಶಿಪ್ ಡೇ ಇದೆ. ಕಮೆಂಟ್ ಮಾಡಿ ಏನಾರ. ಇವತ್ತು ಯಾರ್ಯಾರು ರಕ್ಷಾ ಬಂಧನ್ ಕೊಟ್ ಕಟ್ಟರು ಕಟ್ಟಿದ್ದಾರೆ ಅಂತೆಲ್ಲ ಕಮೆಂಟ್ ಮಾಡಿ. ಎಷ್ಟು ಜನ ಕಮೆ ಎಷ್ಟು ಜನಕ್ಕೆ ಕಟ್ಟಿದ್ದಾರೆ ಅಂತ ನೋಡ್ಬೋದು. ಹಂಗೆ ಫ್ರೆಂಡ್ಶಿಪ್ ಡೇಲಿ ಯಾರ್ಯಾರು ಕೇಕ್ ಕೊಯ್ಸಿದ್ದೀರಾ ಅಂತೆಲ್ಲ ಕಮೆಂಟ್ ಮಾಡಿ ನೋಡೋದ, ಎಷ್ಟು ಜನ ಮಾಡಿಸಿದ್ದೀರಾ ಅಂತೆಲ್ಲ ಗೊತ್ತಾಗುತ್ತೆ. ನೋಡಿ ಛತ್ರಿ ರೆಡಿ ಆಗೈತೆ. ನೋಡಿ ನಾನು ರಾತ್ರಿ ಮುಚ್ಚಿರೋದು ಹಿಂಗೆ ಒಂದು ಸ್ಟೂಲಲ್ಲಿ ಇದೆಯಲ್ಲ ಅದನ್ನು ಇದಕ್ಕೆ ಕೊಡ್ತೀನಿ ಅಷ್ಟೇ. ಆಮೇಲೆ ನೋಡಿ ಮರಿ ಆಚೆ ಬಂದ್ಬಿಟ್ಟೈತೆ, ಏನೂ ಇಲ್ಲ ಹೊಟ್ಟೆಲ್ಲ, ಅದೇ ಫುಲ್ ಕೇಳಕ್ಕೆ ಬಂದೈತೆ. ಆಮೇಲೆ ನಾನೇ ತಿನ್ನಿಸ್ತೀನಿ. ರಾಗಿ ಐತೆ ಆದರೂ ಈಗ ಮಕ್ಷಿನ ಆಡ್ಸೋದ. ನಮ್ಮ ಭಾನುವಾರ ಇದೆ ಮಾಡೋದು. ಸ್ವಲ್ಪ ಮನೆಗೆ ಸಾಂಬಾರು ಐಟಮ್ ಬೇಕು ಅಂತ ಅಯ್ಯೋ ಇಲ್ಲೇ ಕುತ್ಕೊಬಿಡ್ತು. ಅದೇ ಛತ್ರಿ ಮೇಲೆ ಎಲ್ಲ ಹಾಕಿ ನಿಕ್ತೀನಿ, ಆಮೇಲೆ ಮತ್ತೆ ಎಳಿಯೋದಲ್ಲ, ಅವಾಗ ಮತ್ತೆ ಎಸೆಯೋದ. ನೋಡಿ ಇದು ಮರಿ ಪಾಪ ಎಲ್ಲಿಗೆ ಬಂದ್ಬಿಟ್ಟೈತ ಮತ್ತೆ ಆಚೆ.
ಈಗ ಈಗ ಎಲ್ಲಿ ಫ್ರೆಂಡ್ಸ್ ಏನಪ್ಪ ಎಲ್ಲ ಹಕ್ಕಿನೂ ಆಚೆ ಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ಎಲ್ಲ ಹಕ್ಕಿನೂ ಬಿಟ್ಟಿದ್ದೀನಿ. ಇದೊಂದು ಕೈಯಲ್ಲೈತೆ, ಮಕ್ಷಿನ ಹೆಂಗೋ ಕೆಳಗೆ ಇಳ್ದೈತೆ, ಹಿಡ್ಕೊಂಡು ಮತ್ತೆ ಎಸೆದ. ಬೆ ಏನಪ್ಪ ನಾನು ಫ್ರೀ ಸಿಗೋದು ಬೆಳಗ್ಗೆ, ಸಂಡೇ ಹೊತ್ತಷ್ಟೇ ಬೆಳಗ್ಗೆ ಟೈಮು. ಅದಕ್ಕೆ ನಾನು ಬೆ ಸಂಡೇ ಟೈಮ್ ಏನೇನು ಮಾಡ್ತೀನಿ ಅಂತ ಎಲ್ಲ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ಅಯ್ಯೋ ಹೌದಾ, ಸೀ ಸೀದಾ ಅಲ್ಲೇ ಹೋಗಿ ಕುತ್ಕೊಂತೈತೆ. ಒಂದು ಆಟಕ್ಕೆ ಹೋಗಲ್ಲ ಏನಿಲ್ಲ, ಫುಲ್ ಸೋಂಬೇರಿ ಆಗೋಗೈತೆ ಅಕ್ಕಿ. ಇನ್ನು ಯಾವುದಕ್ಕೂ ರಾಗಿ ಏನು ಹಾಕಿಲ್ಲ, ಬರೀ ಅದ್ರ ಜೊತೆ ಮಾತ್ರ ಹಾಕಿದ್ದೆ. ಇದು ಮೋಷನ್ ಯಾವ ಥರ ಗ್ರೀನ್ ಥರನೇ ಮಾಡ್ತೈತೆ ಲೈಟ್ ಲೈಟಾಗಿ. ಅದಕ್ಕೂ ಒಂದು ಏನಾರು ಒಂದು ಮಾಡೋದ. ಈಗ ರಾಗಿ ಎತ್ಕೊ ಬರೋದೇ ರೀ, ತಿನ್ನಲಿ ಒಂದು ಸ್ವಲ್ಪ. ಹಂಗೆ ಮರಿನೂ ಹಿಂಗೆ ಬಟ್ಲಲ್ಲಿ ಐತೆ, ಹಿಂಗೆ ಎತ್ಕೊಂಡು ಹೋಗ್ಬಿಡೋದ. ಸ್ವಲ್ಪ ಬಿಸಿಲು ತೋರ್ಸಿದ್ರೆ ಅದಕ್ಕೂ ಒಂದು ಸ್ವಲ್ಪ ಎಲ್ಲ ಬಿಸಿಲು, ಬೆಳಗಿನ ಬಿಸಿಲು ತೋರಿಸಿದ್ರೆ ಎಲ್ಲ ಸ್ವಲ್ಪ ಇದು ಫ್ರೆಶ್ ಆಗಿರುತ್ತೆ. ಮ ಆ ಗೂಡಲ್ಲೇ ವಾಸನೆ ಎಲ್ಲ ಇರ್ತಾ ಇರುತ್ತೆ. ಬಾ, ಅಲ್ಲಿ ರಾಗಿ ಹಾಕಿದ್ದೀನಿ, ಇನ್ನೆಲ್ಲ ಹಾಕಿನ ಇಳಿಸ್ಕೊಳ್ಳೋದ. ಸುಮ್ಮನೆ ಹಾಕಿದ ಛತ್ರಿ ಮೇಲೆ. ಬಾ ನೋಡಿ, ಯಾವ ಸಿಗೋದೇ ಇಲ್ಲ ಅನ್ನೋದು ಕೈಗೆ. ನೋಡಿ ಇಲ್ಲಿ ಹಾಕಿದ್ದೀನಿ, ಆ ಎಲ್ಲ ಅಲ್ಲಿ ಹೋಯ್ತಾ ಇದ್ದಾವೆ. ಬಾಗ್ಲು ಹಾಕೋಬಿಡೋದು ಇದ್ರದ್ದು. ನೋಡಿ ಇದು ಧೂಮ ಎಣ್ಣಿಗೆ ಕುರ್ಜ ಆಗ್ತೈತೆ ಮತ್ತೆ. ಅವಾಗ ಆಗಂಡಿ ನೋಡಿ ಅಲ್ಲಿ ರಾಗಿ ಹಾಕಿದ್ದೀನಿ, ಅಲ್ಲಿ ತಿನ್ನೋದು ಬಿಟ್ಟು ಇಲ್ಲಿ ಮಾಮೂಲಿ ಗೋಡೆ ಎಲ್ಲ ಕೆತ್ಕೊ ಕುಡ್ತಿತ್ತಲ್ಲ, ಕುಟ್ಟಕ್ಕೆ ಇವತ್ತು ಎಲ್ಲ ಇದನ್ನ ಹಾಕಿದ್ದಾರೆ. ಅದಕ್ಕೆ ನೋಡಿ, ಅದಕ್ಕೆ ಯಾವುದು ಇಲ್ಲ ಅಂತ ಹಿಂಗೆ ಮಾಡ್ತೈತೆ ಅಂತ. ಐ ಇದು ಫ್ರೆಂಡ್ಲಿಯಾಗ ಇರುತ್ತೆ, ಯಾಕೆ ಹಿಂಗೆ ಆಗ್ತೈತೆ ಅಂತಾನೆ ಗೊತ್ತಾಗ್ತಿಲ್ಲ ರ್ಯಾಶ್ ಆಗಿ. ನೋಡಿ, ಅಲ್ಲಿ ಧೂಮ ಹೆಣ್ಣು ತಿನ್ನಕ್ಕೆ ಹೋಗ್ತೈತೆ. ಈ ರೇಗ್ದಾರ್ ಗಂಡು ಇದು ಇಡೀ ಮತ್ತೆ ಹಿಡ್ದು ಒಳಗೆ ಹಾಕ್ತೀನಿ ಗೋಡನೊಳಗೆ. ಬೇರೆ ಟೈಮು ನಾನು ಬೆಳಗ್ಗೆ ಹೊತ್ತು ಗೂಡಲ್ಲೇ ಎಲ್ಲ ಮೇವೆಲ್ಲ ಹಾಕಿ ಬಿಡ್ತಿದ್ದೆ, ಆಮೇಲೆ ಸಾಯಂಕಾಲ ಒಂದು ಟೈಮ್ ತೆಗಿತಿದ್ದೆ. ಇವತ್ತು ಭಾನುವಾರ ಅಲ್ವಾ, ಹಾಗೆ ಫ್ರೀಯಾಗಿರ್ತೀನಿ ಅಂತ ಈಗಲೂ ತೆಗ್ದು ಆಮೇಲೆ ಸಾಯಂಕಾಲನೂ ತೆಗಿತೀನಿ, ಆಚೆಗೆ ಬಿಡ್ತೀನಿ. ಆಮೇಲೆ ಸ್ನಾನಕ್ಕೆಲ್ಲ ಬಿಡ್ತೀನಿ ಬಿಸಿಲಿದ್ರೆ, ಬಿಸಿಲಿಲ್ಲ ಅಂದರೆ ಬಿಡಲ್ಲ. ಸೊ ಸುಮ್ಮನೆ ಹಿಂಗೆ ಸರ್ದ ಸರ್ದ ಕೊಟ್ಬಿಟ್ರೆ ಹಿಂಗೆ ಆಡುತ್ತೆ. ಯಾಕೋ ಯಾವುದು ರಾಗಿನೇ ತಿನ್ನಕ್ಕೆ ಹೋಯ್ತಿಲ್ಲ. ಬಾ, ಆವ್ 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 ಆವ್. ಸ್ವಲ್ಪ ಟ್ಯೂಬ್ಗಳೆಲ್ಲ ಒಡೆದೋಗ್ಬಿಟ್ಟೈತೆ ಪಟಾದು ಎಲ್ಲ ನಿಮಗೆ. ಆಮೇಲೆ ಪಟ ಬಿಟ್ಟು ಹಿಂಗೆ ಆಚೆ ಹೋಗಬೇಡಿ, ಆ ಸುತ್ತಮುತ್ತ ಎಲ್ಲ ನೀಟಾಗಿ ನೋಡ್ಕೊಳ್ಳಿ. ಕಾಗೆ ಹದ್ದುಗಳೆಲ್ಲ ಇರ್ತವೆ ನೋಡಿ ಎಲ್ಲ ಇಲ್ಲೇ. ಅದು ಇನ್ನೂ ಹಸಿ ಮಾಂಸ ಅಲ್ವಾ, ಇನ್ನೂ ಪುಕ್ಕ ಏನೂ ಬಂದಿಲ್ಲ, ಅದು ಸ್ಮೆಲ್ಲಿಂದ ಬಂದ್ಬಿಡ್ತವೆ. ಸ್ವಲ್ಪ ಹಂಗೆ ಬಿಸಿಲಿಗೂ ಬಿಟ್ಕೊ ಬನ್ನಿ ಪಟಗಳನ್ನ, ಇಮ್ಯುನಿಟಿ ಏನೋ ಕ್ಯಾಲ್ಶಿಯಮ್ ಎಲ್ಲ ಸಿಗುತ್ತೆ ಅವಕ್ಕೂ, ನಮಗೂ ಸಿಕ್ತಂಗೆ. ಒಳಗೆ ಇದ್ದರೆ ಅದ್ರ ವಾಸನೆಯಿಂದ ಸ್ವಲ್ಪ ಇದಾ ಏನಾರ ಆಗ್ಬೋದು. ಅದಕ್ಕೆ ಈ ಥರ ಎರಡು ದಿವಸ ಒಂದು ದಿವಸ ಹಂಗೆ ಆಚೆ ಬಿಟ್ಕೊಬಂದರೆ ಏನೂ ಆಗಲ್ಲ. ಹಕ್ಕಿಗಳೆಲ್ಲ ಪಟ ಎಲ್ಲ ಚೆನ್ನಾಗಿರ್ತವೆ.
ಅದು ಬರ್ತಾನೆ ಇಲ್ಲ ಅವಿಗೆ. ಜೋಳ ತಗೊಬಂದು ಅಲ್ಲಾಡ್ತಾನ ಅಂದರೆ ತಿಂತಿರೋವು ಇದಾಗೈತವೆ, ತಿನ್ನೋದು ಇಲ್ಲ. ಅದಕ್ಕೆ ಸುಮ್ಮನೆ ಬಿಟ್ಟಿದ್ದೀನಿ, ಅದೇ ಇಳೀಲಿ ನೋಡೋಣ ಯಾವಾಗ ಇಳುತ್ತೆ ಇಳೀಲಿ ಅಂತ ಬಿಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ನಾನು ಬೆಳಗ್ಗೆ ಬೆಳಗ್ಗೆ ಏನು ಏನು ಮಾಡ್ತೀನಿ ಅಂತೆಲ್ಲ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೀನಿ. Thank you for watching this video guys. Bye.